ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಆ, ಸ್ವಾಗತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಈ ಸಿನಿಮಾಗೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಆ ಡೈರೆಕ್ಟ್ರು ಪ್ರ ಪನ್ನೆಂ ಪ್ರಭಾಕರ್ ಸರ್ಗೆ ಆಗಿರ್ಬೋದು, ಆಮೇಲೆ ಗಣೇಶ್ ಸರ್ ಆಗಿರ್ಬೋದು, ಅವ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೆಲ್ಲ ಕಾರಣ ಆಗಿದ್ದು ನಮ್ಮ ಪ್ರೊಡ್ಯೂಸರ್ ಲಕ್ಷ್ಮೀ ಮೇಡಮ್ ಕಡೆಯಿಂದ. ಸೊ ಮೇಡಮ್, ನಿಮಗೂ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಉಸಿರು, ನಾವು ಫಸ್ಟು ಈ ಸಿನಿಮಾದ ಡಿಸ್ಕಷನ್ ಮಾಡುವಾಗ ಆ, ಹಾಡುಗಳ ಬಗ್ಗೆ ಅಷ್ಟೊಂದು ನಮಗೆ ಕ್ಲಾರಿಟಿ ಇರಲಿಲ್ಲ, ಅಂದರೆ ಯಾವ ಥರ ಮಾಡಬೇಕು ಏನು ಅಂತ. ಬಟ್ ನಾವು ಕಥೆಯಲ್ಲಿ ಕುತ್ಕೊಂಡು ಮಾಡುವಾಗ ಆ, ಪ್ರತಿಯೊಂದು ಪಾತ್ರಗಳು ಅದು ಆ, ಬಿಚ್ಕೊಳ್ತಾ ಹೋಗ್ತಾ ಇರಬೇಕಾದ್ರೆ ಒಂದೊಂದು ಹಾಡುಗಳಿಗೂ ಒಂದೊಂದು ಪ್ರಾಮುಖ್ಯತೆ ಕೊಡಬೇಕು ಅಂತ ಅಂದ್ಕೊಂಡು ಅದು ತಾನಾಗೆ ಹುಟ್ಟಿದ್ದು ಅಲ್ಲ. ಅಂದರೆ ನಾವು ಯಾವುದೇ ಕಾರಣಕ್ಕೂ ಹಾಡು ಮಾಡಬೇಕು ಅಂತ ಮಾಡಿಲ್ಲ. ಬಟ್ ಸನ್ನಿವೇಶಗಳಿಗೆ ತಕ್ಕಂಗೆ ಅದು ಹಾಡುಗಳು ಹುಟ್ಟುತ್ತಾ ಹೋಯಿತು. ಸೊ ಇದರಲ್ಲಿ ಎಲ್ಲ ಥರ ಹಾಡುಗಳಿದೆ. ಲವ್ ಸಾಂಗ್ ಇದೆ, ಮದರ್ ಸೆಂಟಿಮೆಂಟ್ ಸಾಂಗ್ ಇದೆ, ಆಮೇಲೆ ಟಪಂಗುಜಿ ಸಾಂಗ್ ಇದೆ. ಸೊ ಎಲ್ಲ ಥರ ಸಾಂಗ್ಗಳಿದೆ. ಬಟ್ ಎಕ್ಸ್ಪೆಷಲಿ ಈ ಬೇಸಿಕಲಿ ಈ ಸಾಂಗ್ ಬಗ್ಗೆ ಹೇಳಬೇಕು ಅಂತಂದರೆ, ಇದನ್ನು ನಾವೊಂದು ಪರ್ಟಿಕ್ಯುಲರ್ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತಲೇ ನಾವು ಮಾಡಿದ್ದು. ಹೊಸದಾಗಿ ನಾನು ಟ್ರೈ ಮಾಡಬೇಕು ಲಿರಿಕಲಿ ಅಂತ. ಆ್ಯಸ್ ರೈಟ್ರಾಗಿ ನನಗೆ ಒಂದು ಬ್ರೇಕ್ ಬೇಕಿತ್ತು. ಇದಕ್ಕೆ ಮುಂಚೆ ತುಂಬ ಹಾಡುಗಳು ಬರ್ದಿದ್ರು ಕೂಡ ನನಗೆ ಆ ರೇಂಜಿಗೆ ಯಾವುದು ಬ್ರೇಕ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಒಂದು ಪ್ರಯತ್ನ ಪಡಬೇಕು ಅಂತ ಹೇಳಿ ಈ ಹಾಡಲ್ಲಿ ನಾನು ಪ್ರಯತ್ನ ಪಟ್ಟಿದ್ದು.